ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾಳೆ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಗಂಡನ ಪಾದ ಪೂಜೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗಲೇ ಭೀಮನ ಅಮಾವಾಸ್ಯೆ ಯಾವಾಗ ಶುರು ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಶುಭ ಮುಹೂರ್ತ ಯಾವುದು, ಮತ್ತು ಈ ಒಂದು ಪೂಜೆಯನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅನ್ನುವಂಥ ವಿಚಾರಗಳನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಇನ್ನು ಹೊಸೊಬ್ರು ಯಾರು ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಇದೇ ಗುರುವಾರ 24ನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಈ ದಿನ ಜೋಡಿ ದೀಪದ ಕಂಬನ ಸ್ಥಾಪನೆ ಮಾಡಬೇಕು. ನೀವು ಮೊದಲು ಮನೆಯಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತನ ಮಾಡಬೇಕು. ಅಂದರೆ ಕೆಲವರು ಗಂಡನ ಪಾದ ಪೂಜೆ ಮಾಡೋದೇ ಭೀಮನ ಅಮಾವಾಸ್ಯೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಲೇಬೇಕು. ಇನ್ನು ಈ ಒಂದು ವ್ರತದ ಹೆಸರು ಪತಿ ಸಂಜೀವಿನಿ ವ್ರತ ಅಂತಲೂ ಕರೀತಾರೆ. ನನಗೆ ಒಂದು ಆರೋಗ್ಯ ದೀರ್ಘಾಯುಸ್ಸು ಕೊಡಲಿ ಅಂತ ಹೇಳಿ ಈ ವ್ರತವನ್ನು ಮಾಡಬೇಕು. ಬನ್ನಿ ಇವಾಗ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಪೂಜೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವಾಗ ತಿಳ್ಕೊಳ್ಳೋಣ. ಮದುವೆ ಆಗದೆ ಇರುವಂಥ ಹೆಣ್ಮಕ್ಳು 5 ಎಳೆ ದಾರ 5 ಗಂಟುಗಳನ್ನು ಹಾಕಬೇಕು. ಅಂದರೆ ನೀವು ಸೇವಂತಿಗೆ ಹೂವನ್ನ ಕಟ್ಟಿರ್ತೀರಲ್ಲ, ಅದನ್ನು ಸೇರಿಸ್ಬಿಟ್ಟು 5 ಗಂಟುಗಳನ್ನು ಹಾಕಬೇಕು. ಇನ್ನು ಪೂಜೆ ವ್ರತ ಮುಗಿದ್ಮೇಲೆ ನಿಮ್ಮ ತಾಯಿ ಕೈಯಲ್ಲಿ ಅಥವಾ ನಿಮಗಿಂತ ದೊಡ್ಡವ್ರ ಕೈಯಲ್ಲಿ ನೀವು ವ್ರತದ ದಾರವನ್ನು ಕಟ್ಟಿಸ್ಕೋಬೇಕು. ಈ ದಾರ 3 ದಿನ, 5 ದಿನ, 9 ದಿನ, 12 ದಿನ ಅಥವಾ ಭಾದ್ರಪದ ಮಾಸದ ಗೌರಿ ಗಣೇಶ ಹಬ್ಬದವರೆಗೂ ಕೂಡ ನಿಮ್ಮ ಕೈಯಲ್ಲಿ ಇರಬೇಕು. ಆಮೇಲೆ ಅದನ್ನು ತೆಗಿಬೇಕು. ಇನ್ನು ಮದುವೆ ಆಗಿರುವಂಥ ಹೆಣ್ಮಕ್ಳು ಜ್ಯೋತಿರ್ಭೀಮೇಶ್ವರ ವ್ರತದ ಜೊತೆಗೆ ಗಂಡನ ಪಾದದ ಪೂಜೆನೂ ಕೂಡ ಮಾಡ್ತಾರೆ. ಇನ್ನು ಮದುವೆ ಆಗಿರುವಂಥ ಹೆಣ್ಮಕ್ಳು 9 ಎಳೆ ಅರಿಶಿಣದ ದಾರವನ್ನು ಹೂವಿನಲ್ಲಿ ಸೇರಿಸ್ಬಿಟ್ಟು 9 ಅಥವಾ 12 ಗಂಟುಗಳನ್ನು ಹಾಕಬೇಕು. ವ್ರತದ ದಾರಕ್ಕೆ ದಂಪತಿಗಳು ಇಬ್ಬರೂ ಕೂಡ ದಾರವನ್ನು ಕಟ್ಕೋಬೇಕು. ಪೂಜೆ ಆದಮೇಲೆ ಜ್ಯೋತಿರ್ಭೀಮೇಶ್ವರ ವ್ರತ ಆದಮೇಲೆ ನೀವು ವ್ರತದ ದಾರವನ್ನು ಕೈಗೆ ಕಟ್ಕೋಬೇಕು. ಗಂಡ ಹೆಂಡತಿಗೆ ಕಟ್ಟಬೇಕು ಮೊದಲು, ಆಮೇಲೆ ಹೆಂಡತಿ ಗಂಡನಿಗೆ ಕಟ್ಟಬೇಕು, ಆಮೇಲೆ ಪಾದ ಪೂಜೆನ ಮಾಡಬೇಕಾಗುತ್ತೆ. ಈ ಒಂದು ವ್ರತವನ್ನ, ಈ ಒಂದು ಪೂಜೆಯನ್ನ ಪ್ರೆಗ್ನೆಂಟ್ ಇರೋರು ಮತ್ತೆ ಬಾಣ್ತಿ ಇರೋರು ಕೂಡ ಮಾಡ್ಬೋದು. ಯಾವುದೇ ಥರ ದೇಹಕ್ಕೆ ಆಯಾಸ ಮಾಡ್ಕೊಳ್ದಂಗೆ ನೀವು ಎಲ್ಲ ಪೂಜೆ ವ್ರತ ಪ್ರತಿಯೊಂದನ್ನು ಕೂಡ ಮಾಡ್ಬೋದು. ಆದರೆ ಉಪವಾಸ ಮಾತ್ರ ಮಾಡಬೇಡಿ. ನೀವು ಗಂಡನ ಪಾದ ಪೂಜೆಗೆ ಉಪಯೋಗಿಸಿರುವಂಥ ಕೆಲವು ವಸ್ತುಗಳನ್ನು ಮತ್ತೆ ದೇವ್ರ ಮನೆಯಲ್ಲಿ ಇಡೋದು, ದೇವ್ರ ಪೂಜೆ ಮಾಡೋದು ಮಾಡಬಾರ್ದು. ಯಾವ ರೀತಿ ಪೂಜೆನ ಮಾಡಬೇಕು ಇದೆಲ್ಲ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಗಂಡನನ್ನು ಕೂರಿಸ್ಬೇಕು. ಗಂಡನ ಪೂರ್ವಾಭಿಮುಖವಾಗಿ ಹೆಂಡತಿ ಉತ್ತರಾಭಿಮುಖವಾಗಿ ಕುಳಿತುಕೋಬೇಕು.
ಈ ಒಂದು ಪೂಜೆಗೆ ಸಪ್ರೇಟಾಗಿ ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಇದನ್ನೆಲ್ಲ ಸಪ್ರೇಟಾಗಿ ಇಟ್ಕೋಬೇಕು. ದೇವ್ರ ಮನೆಯಲ್ಲಿ ಇಟ್ಟಿರುವಂಥ ವಿಭೂತಿ, ಅರಿಶಿನ, ಕುಂಕುಮ ಈ ಥರದ್ದೆಲ್ಲ ಪಾದ ಪೂಜೆಗೆ ಉಪಯೋಗಿಸ್ಕೋಬಾರ್ದು. ಇನ್ನು ಪಾದ ಪೂಜೆ ಹೇಗೆ ಮಾಡೋದು ಅಂತ ಅಂದರೆ, ಮೊದಲು ವ್ರತದ ದಾರವನ್ನು ಕಟ್ಕೋಬೇಕಾಗುತ್ತೆ. ಆ ನಂತರ ಒಂದು ಚೇರ್ ಮೇಲೆ ಪೂರ್ವಾಭಿಮುಖವಾಗಿ ಗಂಡನನ್ನು ಕೂರಿಸ್ಬೇಕು. ಗಂಡನ ಬಲಭಾಗದಲ್ಲಿ ನೀವು ಕೂತ್ಕೊಂಡು ಒಂದು ತಟ್ಟೆನ ಇಟ್ಬಿಟ್ಟು ಅದ್ರ ಮೇಲೆ ಗಂಡನ ಪಾದಗಳನ್ನು ಇಟ್ಟು ಮೊದಲು ಕಾಲನ್ನು ತೊಳಿಬೇಕು. ಇದಾದಮೇಲೆ ಆ ತಟ್ಟೆನಲ್ಲಿ ಇರುವಂಥ ನೀರನ್ನು ತೆಗೆದಾಕಬೇಕು. ಆಮೇಲೆ ಕಾಲಿಗೆ ವಿಭೂತಿನ ಹಚ್ಚಬೇಕು, ಮತ್ತು ಹಣೆಗೂ ಕೂಡ ಹಚ್ಚಬೇಕು. ಆಮೇಲೆ ಅರಿಶಿನ ಕುಂಕುಮ ಹಚ್ಚಿ ಕಾಲಿಗೂ ಕೂಡ ಹಚ್ಚಬೇಕು, ಮತ್ತು ಹಣೆಗೂ ಕೂಡ ಹಚ್ಚಬೇಕು. ಅಕ್ಷತೆನ ಅವ್ರ ಕೈಗೆ ಕೊಟ್ಬಿಟ್ಟು, ಹಾಗೆ ಸ್ವಲ್ಪ ಬಿಡಿ ಹೂನು ಕೂಡ ಅವ್ರ ಕೈಗೆ ಕೊಟ್ಬಿಟ್ಟು, ಆಮೇಲೆ ನೀವು ಅವರ ಪಾದಗಳ ಮೇಲೆ ಸ್ವಲ್ಪ ಬಿಡಿ ಹೂನ ಹಾಕಬೇಕು. ಇದಾದ ನಂತರ ಊದ್ಬತ್ತಿ ಬೆಳಗ್ಬಿಟ್ಟು, ಕರ್ಪೂರ ಬೆಳಗ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನೀವು ನಮಸ್ಕಾರ ಮಾಡಿಕೊಂಡಾಗ ಅವರು ಅಕ್ಷತೆಯನ್ನು ಮತ್ತು ಹೂನ ನಿಮ್ಮ ತಲೆ ಮೇಲೆ ಹಾಕಬೇಕು. ಆಮೇಲೆ ಅವರು ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಆಶೀರ್ವಾದ ಮಾಡಬೇಕು ನಿಮಗೆ. ಇನ್ನು ಪಾದ ಪೂಜೆಗೆ ಉಪಯೋಗಿಸಿದ್ರೆ ಮತ್ತೆ ಅದನ್ನು ತೊಗೊಂಡೋಗ್ಬಿಟ್ಟು ದೇವ್ರ ಮನೆಯಲ್ಲಿ ಇಡಬಾರ್ದು. ಒಂದು ತಟ್ಟೆಯಲ್ಲಿ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಸ್ವಲ್ಪ ಸ್ವಲ್ಪ ಅಕ್ಷತೆ ಇದೆಲ್ಲ ಸಪ್ರೇಟಾಗಿ ಇಟ್ಕೊಳ್ಳಿ. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ನಿಮಗೆ ಎಷ್ಟು ತಗೋಬೇಕು ಅಂತಲೂ ಕೂಡ ಗೊತ್ತಿರುತ್ತೆ. ಒಂದು ಪಾದ ಪೂಜೆಗೆ ಎಷ್ಟು ಬೇಕೋ, ನಾವು ಎಷ್ಟು ಉಪಯೋಗಿಸ್ತೀವಿ ಅಂತ ನಿಮಗೆ ಗೊತ್ತಿರುತ್ತೆ. ಅಷ್ಟು ಮಾತ್ರ ತಗೊಂಡ್ರೆ ಸಾಕು. ಕೆಲವರು ವಿಭೂತಿನ ಪಾದಕ್ಕೆ ಹಣೆಗೆ ಹಚ್ಚುತ್ತಾರೆ, ಇನ್ನು ಕೆಲವರು ಪಾದಕ್ಕೆ ಹಣೆಗೆ ಹಚ್ಚೋದಿಲ್ಲ. ಅಕಸ್ಮಾತ್ ಹಚ್ಚೋರಿದ್ರೆ ಒಂದು ಬಟ್ಲಲ್ಲೋ ಅಥವಾ ಒಂದು ಪ್ಲೇಟ್ನಲ್ಲೋ ಒಂದು ಸ್ವಲ್ಪ ಪುಡಿನ ಉದುರಿಸ್ಕೊಂಡು ನೀರಿನಲ್ಲಿ ಕಲಸ್ಕೊಂಡು ಇಟ್ಕೊಳ್ಳಿ. ವಿಭೂತಿನ ತಂದ್ಬಿಟ್ಟು ಅದನ್ನು ಪಾದಕ್ಕೆ ಹಣೆಗೆ ಹಚ್ಕೋಬೇಕು. ಮತ್ತೆ ಅದನ್ನು ತೊಗೊಂಡೋಗ್ಬಿಟ್ಟು ದೇವ್ರ ಮನೆಯಲ್ಲಿ ಉಪಯೋಗಿಸ್ಕೋಬಾರ್ದು, ದೇವ್ರ ಮನೆಯಲ್ಲೂ ಕೂಡ ಇಡಬಾರ್ದು. ಇದಕ್ಕೋಸ್ಕರನೇ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಚೂರು ತಗೊಳ್ಳಿ, ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಇನ್ನು ಈ ಒಂದು ಪೂಜೆಗೆ ಮಲ್ಲಿಗೆ ಹೂವು, ತುಂಬೆ ಹೂವು ಗಂಡನ ಪಾದ ಪೂಜೆ ಮಾಡೋದಕ್ಕೆ ಅದನ್ನು ತಂದಿಟ್ಕೊಳ್ಳಿ. ಅಕ್ಷತೆ ಕೂಡ ಒಂದು ಬಟ್ಲಲ್ಲಿ ಸ್ವಲ್ಪ ಸ್ವಲ್ಪನ ತಗೋಬೇಕು. ಒಂದು ತಟ್ಟೆನಲ್ಲಿ, ಅಂದರೆ ಸಪ್ರೇಟ್ ತಟ್ಟೆನಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿನ, ಕುಂಕುಮ, ವಿಭೂತಿ, ಕರ್ಪೂರ, ಊದ್ಬತ್ತಿ ಮತ್ತು ಕರ್ಪೂರದ ಆರತಿ ಎಲ್ಲನೂ ನೀವು ದೇವ್ರ ಮನೆಯಲ್ಲಿ ಇರೋದನ್ನು ತೊಗೊಂಡಿದ್ರೆ ಅಕಸ್ಮಾತ್ ಪೂಜೆ ಆದಮೇಲೆ ಮತ್ತೆ ತೊಳೆದ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಟ್ಕೋಬೇಕಾಗತ್ತೆ. ಎಷ್ಟೊಂದು ಜನ ಈ ಒಂದು ತಪ್ಪು ಏನು ಮಾಡ್ತಾರೆ ಅಂದರೆ, ಪಾದ ಪೂಜೆ ಮಾಡಿದಾದ್ಮೇಲೆ ಆ ನೀರನ್ನು ತೊಗೊಂಡೋಗ್ಬಿಟ್ಟು ಗಿಡಗಳಿಗೆ ಹಾಕ್ತಾರೆ. ದಯವಿಟ್ಟು ಈ ಒಂದು ತಪ್ಪನ್ನು ಮಾಡಬೇಡಿ. ಇದನ್ನು ಹೊರಗಡೆ ಎಲ್ಲಾದರೂ ಚೆಲ್ಲಬೇಕು ಅಥವಾ ಸಿಂಕ್ನಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಚೆಲ್ಬಿಡಿ. ಯಾವುದೇ ಗಿಡಗಳಿಗೆ ಆದ್ರೂ ಹಾಕೋದಕ್ಕೆ ಹೋಗಬೇಡಿ. ಗಂಡ ದೇವರೇ ಆದರೂ ಅದು ನಮಗೆ ಮಾತ್ರನೇ, ನಮ್ಮ ಪಾಲಿಗೆ ಅವರು ದೇವರೇ ಆಗಿರ್ತಾರೆ. ಏನೇ ಆದ್ರೂ ಮನುಷ್ಯ ದೇವ್ರಿಗಿಂತ ದೊಡ್ಡೋರಲ್ಲ ಅಲ್ವಾ? ನಾವೊಂದು ಹೂವನ್ನು ಬೆಳೆಸಿದ್ರು ಕೂಡ, ಅಂದರೆ ಹೂವಿನ ಗಿಡನ ಬೆಳೆಸಿದ್ರು ಕೂಡ ಆ ಹೂವನ್ನು ದೇವ್ರ ಪಾದದ ಹತ್ತಿರ ಇಡ್ತೀವಿ.
ನೀವು ಪಾದ ತೊಳೆದಿರುವಂಥ ನೀರನ್ನು ನೀವು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆ ನೀರನ್ನು ಹೊರಗಡೆ ಎಲ್ಲಾದರೂ ಚೆಲ್ಬಿಡಿ, ಬಾಗಿಲ ಹತ್ರ ಆದರೂ ಚೆಲ್ಬೋದು, ಪರವಾಗಿಲ್ಲ. ಆದರೆ ಯಾವುದೇ ಗಿಡಗಳಿಗೂ ಕೂಡ ಹಾಕೋದಕ್ಕೆ ಹೋಗಬೇಡಿ. ಇದಿಷ್ಟು ಗಂಡನ ಪಾದ ಪೂಜೆ ಮಾಡುವಂಥ ವಿಧಾನ. ಇನ್ನು ಅವ್ರೇನಾದರೂ ಕಾಣಿಕೆ ಅಂತ ಕೊಟ್ಟಿದ್ರೆ ಅದನ್ನು ಪ್ರೀತಿಯಿಂದ ಏನು ಕೊಟ್ಟಿರ್ತಾರೋ ಅದನ್ನು ತಗೊಳ್ಳಿ. ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡೋದಕ್ಕಂತೂ ಹೋಗಲೇಬೇಡಿ. ಅವರು ಕೂಡ ಯಾವ್ಯಾವ ರೀತಿಲಿ ಇರ್ತಾರೋ ಅವರು ಪ್ರೀತಿಯಿಂದ ಏನು ಕೊಟ್ಟರು, ಒಂದು ಮೊಳ ಹೂವನ್ನೇ ಕೊಟ್ಟರು ಕೂಡ ಅದನ್ನು ತಗೊಳ್ಳಿ. ಅಥವಾ ಏನೂ ಕೊಡದೇ ಇದ್ರೂ ಪರವಾಗಿಲ್ಲ, ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ರೆ ಸಾಕು. ನೀವು ಆಸೆ ಇಟ್ಕೊಳ್ಳೋದೇ ಆಗಿರ್ಬೋದು ಅಥವಾ ನಿರೀಕ್ಷೆ ಇಟ್ಕೊಳ್ಳೋದೇ ಆಗಿರ್ಬೋದು, ಮಾಡೋದಕ್ಕಂತೂ ಹೋಗಲೇಬೇಡಿ. ಈ ಒಂದು ಕಾಣಿಕೆ ಬಗ್ಗೆ ಯಾವುದೇ ರೀತಿ ನಿರೀಕ್ಷೆ ಬೇಡ. ನಾನು ಏನೋ ಅಂದ್ಕೊಂಡಿದ್ದೆ, ಅವರು ಇದನ್ನು ಕೊಟ್ಟರು ಅಂತ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ರೀತಿಯಲ್ಲಿ ಏನೂ ಮಾಡೋದಕ್ಕೆ ಹೋಗಬೇಡಿ. ಅವ್ರು ಏನು ಕೊಟ್ಟರು ತಗೊಳ್ಳಿ, ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಮ್ಮ ಜೊತೆ ಪೂಜೆಗೆ ಭಾಗವಹಿಸಿದ್ರೆ ಸಾಕು ಅನ್ನೋ ಒಂದು ಖುಷಿ ನಮಗಿದ್ರೆ ಸಾಕು. ಏಕೆಂದರೆ ಪ್ರಪಂಚದಲ್ಲಿ ಎಷ್ಟೋ ಜನ ಗಂಡನೇ ಒಂದು ಊರಲ್ಲಿರ್ತಾರೆ ಮತ್ತು ಹೆಂಡ್ತಿನೇ ಒಂದು ಊರಲ್ಲಿರ್ತಾರೆ. ಈ ಥರ ಒಂದು ಪೂಜೆಯ ಸಮಯಕ್ಕೆ ಅವರು ಬರೋದಕ್ಕೂ ಆಗೋದಿಲ್ಲ. ಇದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ರಿಗೂ ಕೂಡ ಆ ಥರ ಮನಸ್ಥಿತಿ ಇರೋದಿಲ್ಲ. ಯಾರಾದರೂ ಅಂದ್ಕೊಂಡಿದ್ರೆ ಆ ಥರ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಇನ್ನು ಗಂಡ ಬೇರೆ ಊರಲ್ಲಿದ್ದರೆ ಅಂಥವ್ರು ಏನು ಮಾಡಬೇಕು ಅಂದರೆ, ನೀವು ಬರೀ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿದರೆ ಸಾಕು, ಪೂಜೆ ಅಂತೂ ಸಾಧ್ಯ ಆಗೋದಿಲ್ಲ ಗಂಡನಿಗೆ ಅಂತ ಅಂದಾಗ ಮನಸ್ಸಿನಲ್ಲಿ ಗಂಡ ಎಲ್ಲಿರ್ತಾರೋ ಅಲ್ಲೇ ಚೆನ್ನಾಗಿರಲಿ, ಅವ್ರಿಗೆ ಆರೋಗ್ಯ ಆಯುಷು ಯಶಸ್ಸು ಕೂಡ ಕೊಡಲಿ ಆ ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ವ್ರತದ ದಾರನೂ ಕೂಡ ನೀವು ಒಂದೇ ಒಂದಿನ ಕೂಡ ಕಟ್ಕೋಬೋದು. ನಿಮಗಿಂತ ದೊಡ್ಡವರು ಯಾರು ಇರ್ತಾರೋ ಮನೆಯಲ್ಲಿ ಅವ್ರ ಕೈಲಿ ಕಟ್ಟಿಸ್ಕೊಳ್ಳಿ. ಇನ್ನು ಕೆಲಸಕ್ಕೆ ಹೋಗ್ತಾರೆ, ಲೇಟಾಗಿ ಬರ್ತಾರೆ ಅಂದರೆ ಗುರುವಾರ ಪೂರ್ತಿ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಅವರು ಯಾವ ಸಮಯದಲ್ಲಿ ಮನೆಗೆ ಬರ್ತಾರೋ ಆವಾಗಲೇ ನೀವು ಪಾದ ಪೂಜೆನ ಮಾಡ್ಕೋಬೋದು. ಆದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಬೆಳಗ್ಗೆನೆ ಮಾಡಿಬಿಡಿ, ಬೆಳಗ್ಗೆ 11 ಗಂಟೆ ಒಳಗಡೆ ಮಾಡಿಬಿಡಿ. ಅವರು ಕೆಲಸದಿಂದ ಬಂದ ಮೇಲೆ ಆಮೇಲೆ ಪಾದ ಪೂಜೆನ ಮಾಡ್ಕೋಬೋದು. ಇದಿಷ್ಟು ಕೂಡ ಭೀಮನ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ. ಈ ಒಂದು ವ್ರತದ ದಿನ ಅಂದರೆ ನಾಳೆ ಭೀಮನ ಅಮಾವಾಸ್ಯೆ ವ್ರತದ ದಿನ ಗಂಡನ ಪಾದ ಪೂಜೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.